ಹಾಯ್ ಎಲ್ಲರಿಗೂ ನನ್ನ ಪ್ರೀತಿ ನಮಸ್ಕಾರಗಳು. ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ನಾನು ದೊಡ್ಡ ವೀಡಿಯೋ ಮಾಡದೆ ತುಂಬ ದಿನ ಆಗೋಯಿತು. ಯಾಕಂದರೆ ಯಾರ ಬಳಿ ನನ್ನ ವೀಡಿಯೋ ಹೋಗ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ. ಹಾಗಾಗಿ ಬೇಸರದಿಂದ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಇವತ್ತು ನನ್ನ ಇಡ್ಲಿ ಮತ್ತು ಸಾಂಬಾರು ನನ್ನ ಬಡಿದೆಬ್ಬಿಸಿ ಮಾಡು ವೀಡಿಯೋ, ಒಂದಲ್ಲ ಒಂದಿನ ನಿನಗೂ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ನನ್ನನ್ನು ವೀಡಿಯೋ ಮಾಡಿಸಿರೋದು. ನಿನ್ನೆ ರಾತ್ರಿ ನಾನು ಇಡ್ಲಿಗೆ ರುಬ್ಬಿದ್ದೆ. ಮೂರು ಗ್ಲಾಸ್ ಏನು ಸೇಲಂ ರೈಸಿಗೆ ಒಂದು ಮುಕ್ಕಾಲು ಗ್ಲಾಸ್ ಉದ್ದಿನಬೇಳೆ, ಒಂದು ಇಡೀ ಅನ್ನ ಹಾಕಿ ಚೆನ್ನಾಗಿ ಅದನ್ನು ರುಬ್ಬಿಟ್ಟು ಬಿಸಿನೀರು ಮೇಲೆ ಇಟ್ಟು ಇಡ್ಲಿ ಹಿಟ್ಟು ಅಷ್ಟು ಮೇಲೆ ಬಂದಿದೆ. ಹಾಗಾಗಿ ಚೆನ್ನಾಗಿ ಬರ್ಬೋದು ಇವತ್ತಿನ ಇಡ್ಲಿ. ಹಾಗೆ ಬೆಳಿಗ್ಗೆದ್ದು ಸಾಂಬಾರಿಗೆ ರೆಡಿ ಮಾಡೋಣ ಅಂತ ಫ್ರಿಜ್ಜಲ್ಲಿ ಸ್ವಲ್ಪ ಸ್ವಲ್ಪ ತರಕಾರಿ ರೆಡಿ ಮಾಡಿಟ್ಟಿದ್ದೆ. ನಾನು ಜಾಸ್ತಿ ತರಕಾರಿ ತರಲಿಕ್ಕೆ ಹೋಗಲ್ಲ, ಎಷ್ಟು ಸಾಂಬಾರಿಗೆ ಬೇಕು ಅಷ್ಟು. ಮಧ್ಯದಲ್ಲಿ ಮೀನು ತಂದರೆ ತರಕಾರಿ ಬಾಕಿ ಬಾಕಿ ಆಗುತ್ತೆ. ಹಾಗಾಗಿ ಎಷ್ಟು ಬೇಕಷ್ಟೇ ತಂದು ಮಾಡೋದು. ನಿನ್ನೆ ಬೀನ್ಸ್ ಪಲ್ಯ ಎಲ್ಲ ಮಾಡಿದೆ. ಇವತ್ತು ಸಾಂಬಾರಿಗೆ ಬೇಳೆ ಮತ್ತು ಇರುವ ತರಕಾರಿಯಲ್ಲೇ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆದ್ದು ಎಲ್ಲ ಫ್ರಿಜ್ಜಿಂದೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಇವತ್ತು ಅದನ್ನು ಸ್ಕಿನ್ ಔಟ್ ಮಾಡಿ ಎಲ್ಲ ತೊಳೆದು ಚೆನ್ನಾಗಿ ಆಮೇಲೆ ಕತ್ತರಿಸಿ, ಯಾಕಂದರೆ ಎದ್ದಿದ್ದು ಸ್ವಲ್ಪ ಲೇಟಾಗಿದ್ದಕ್ಕೆ, ಇಲ್ಲಾಂದರೆ ಸಾಂಬಾರು ನನ್ನ ಸಾಂಬಾರು ತರಕಾರಿನೂ ಕುಕ್ಕರಲ್ಲಿ ಹಾಕಲ್ಲ, ಬೇಳೆ ಮಾತ್ರ ಕುಕ್ಕರಲ್ಲಿ ಹಾಕ್ತೀನಿ. ಇವತ್ತು ಎದ್ದಿದ್ದು ಲೇಟಾಗಿದ್ದ ಕಾರಣ ನಾನು ಸಾಂಬಾರು ಪದಾರ್ಥನೂ ಕೂಡ ಕುಕ್ಕರಲ್ಲಿ ಹಾಕಲೇಬೇಕು. ನೋಡಿ, ಇವಾಗೆಲ್ಲ ಸ್ಕಿನ್ ಔಟ್ ಮಾಡಿ ನಾನು ಈ ಥರ ಕಟ್ ಮಾಡಿಟ್ಟಿದ್ದೇನೆ. ತೊಳೆದಿದ್ದೇನೆ, ತೊಳೆದು ಆಮೇಲೆ ಕಟ್ ಮಾಡಿರೋದು. ಇವಾಗ ನಾವು ನೋಡಿ ಇದರಲ್ಲಿ ಎಲ್ಲ ತರಕಾರಿ ಇದೆ. ಬೀನ್ಸ್, ನುಗ್ಗೆಕಾಯಿ, ಟೊಮೆಟೊ, ಮೂಲಂಗಿ, ಆಲೂಗಡ್ಡೆ, ಕ್ಯಾರೆಟ್ ಇಷ್ಟಿತ್ತು. ಇದರಲ್ಲಿ ಮಾಡೋಣ ಅಂತ ಮೊದಲು ಬೇಳೆಯನ್ನು ನಾನು ನಾಲ್ಕು ವಿಶಿಲಲ್ಲಿ ಬೇಯಿಸ್ತೀನಿ. ಆಮೇಲೆ ತರಕಾರಿ ಹಾಕಿದ ಮೇಲೆ ಒಂದೇ ವಿಶಿಲು, ಜಾಸ್ತಿ ಹಾಕಬಾರ್ದು. ನುಗ್ಗೆಕಾಯಿ ಎಲ್ಲ ತುಂಬ ಒಡೆದು ಹೋದರೆ ಚೆನ್ನಾಗಿರೋದಿಲ್ಲ. ಹಾಗೆ ಬೇಳೆ ಬೆಂದಮೇಲೆ ತರಕಾರಿ ಹಾಕಿ ಬೇಯಿಸ್ತೀನಿ. ಅಷ್ಟೊತ್ತಿಗೆ ಇಡ್ಲಿದು ನೋಡಿ ಈ ಥರ ನಾನು ಇಟ್ಟಿರ್ತೀನಿ ರಾತ್ರಿ ಬಿಸಿ ನೀರು ಮೇಲೆ. ನೀರು ಕುದಿಬಾರ್ದು, ಒಳ್ಳೆ ಬಿಸಿ ನೀರು ಮಾಡಿ ಈ ಥರ ಇಟ್ಟಿರಬೇಕು. ಇಡ್ಲಿಗೆ ರುಬ್ಬಿ ಚೆನ್ನಾಗಿ ಕಲಸಬೇಕು. ಆಮೇಲೆ ನಮಗೆ ಬೇಕಾದ ತಟ್ಟೆಯಲ್ಲಿ, ನನಗೆ ಈ ಥರ ಇಂಟ್ರೆಸ್ಟು, ಈ ಥರ ಡಿಸೈನ್ ತಟ್ಟೆ, ಆಮೇಲೆ ಈ ಥರ ತಟ್ಟೆ ಇಡ್ಲಿ ಎಲ್ಲ ಮಾಡೋದು ಬಹಳ ಇಷ್ಟ. ಹಾಗಾಗಿ ನಾನು ಇದರಲ್ಲಿ ಇವತ್ತು ಸ್ವಲ್ಪ ಎಣ್ಣೆ ಸವರಿ ಇದರಲ್ಲೇ ಒಯ್ದು ಇಡ್ಲಿ ಮಾಡ್ತಾಯಿದ್ದೀನಿ. ಮೊದಲು ನಮ್ಮ ಅಮ್ಮ ಎಲ್ಲ ಗ್ಲಾಸಲ್ಲೆಲ್ಲ ಹಾಕಿ ಇಡ್ಲಿ ಒಯ್ತಾಯಿದ್ರು. ಈಗಲೂ ನಾನು ಮಾಡ್ತೀನಿ ಅದು. ಆವಾಗ ಡಿಸೈನ್ ಗ್ಲಾಸೆಲ್ಲ ಬರ್ತಾಯಿತ್ತು, ಇವಾಗ ಬರೋದಿಲ್ಲ ಅದು. ಯಾಕಂದರೆ ಅದೊಂದು ಕಪ್ಪಾದರೆ ಅದನ್ನು ಮತ್ತೆ ತೊಳಿಲಿಕ್ಕೆ ಕಷ್ಟ ಅಂತಲೇ ಇರ್ಬೋದು. ಇವಾಗ ನೋಡಿ ಈ ಥರ ಇಡ್ಲಿ ಒಯ್ದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಾವು ಇಡ್ಲಿನ ಬೇಯಲಿಕ್ಕೆ ಇಟ್ಟಾಗ ಈ ಕಡೆ ಸಾಂಬಾರದು ಕೂಡ ರೆಡಿ ಮಾಡಲಿಕ್ಕಾಗುತ್ತೆ. ನಾವು ಯಾವುದು ಸಾಂಬಾರು ಪುಡಿ ಬಳಸಲ್ಲ, ಮನೆಯಲ್ಲೇ ಹೇಗೆ ಸಾಂಬಾರು ಮಾಡೋದು ಅಂತ ಇವತ್ತು ನಿಮಗೆ ನಾನು ಹೇಳ್ಕೊಡ್ತೀನಿ. ಈಗ ನೋಡಿ ಬೇಳೆ ಬೇಯಿಸಿ, ಬೇಳೆ ಬೆಂದ ಮೇಲೆ ಆಮೇಲೆ ಅಷ್ಟರಲ್ಲಿ ನಾವು ಒಂದು ದೊಡ್ಡ ನಿಂಬೆ ಗಾತ್ರಗಿಂತಲೂ ದೊಡ್ಡದಷ್ಟು ಹುಣಸೆಹಣ್ಣು ನೀರಲ್ಲಿ ಹಾಕಿರಬೇಕು. ಅದೆಲ್ಲ ತರಕಾರಿ ಜೊತೆ ಹಾಕಬೇಕು ನಾವು. ಹುಣಸೆ ನೀರು, ಅರಿಶಿನ, ಇಂಗು, ಉಪ್ಪು ಇಷ್ಟು ನಾವು ತರಕಾರಿ ಹಾಕುವಾಗ ನಾವು ಹಾಕಿರಬೇಕು. ತರಕಾರಿ ಹಾಕಿದ ಮೇಲೆ ಒಂದೇ ಒಂದು ವಿಸಿಲ್ ಸಾಕಾಗುತ್ತೆ. ಟೋಟ್ಲ್ ಐದು ವಿಸಿಲ್ ನಮ್ಮ ಕುಕ್ಕರಲ್ಲಿ. ಕೆಲವು ಕುಕ್ಕರ್ ಕೆಲವು ಥರ ಇರುತ್ತೆ. ಇಲ್ಲಿ ಒಂದು ಕಡೆ ಇಡ್ಲಿ ರೆಡಿ ಮಾಡಿದಾಗ ಇನ್ನೊಂದು ಕಡೆ ಸಾಂಬಾರು ರೆಡಿಯಾಗುತ್ತೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದಕ್ಕೆ ನನ್ನ ಕುಕ್ಕರಲ್ಲಿ ಮಾಡಿ ಮಾಡೋದು, ಇಲ್ಲಾಂದರೆ ಬೇಳೆ ಮಾತ್ರ ಕುಕ್ಕರಲ್ಲಿ ಬೇಯಿಸಿ ಸಾಂಬಾರು ಪದಾರ್ಥವನ್ನೆಲ್ಲ ಹಾಗೆಯೇ ಬೇಯಿಸಿ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಚೆನ್ನಾಗಿರುತ್ತೆ, ವಿಸಿಲ್ ಮಾತ್ರ ನೋಡಿಕೊಳ್ಬೇಕು. ಈ ಕಡೆ ನೋಡಿ ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ. ಒಂದು ತೆಂಗಿನಕಾಯಿ ಮುಕ್ಕಾಲು ಭಾಗದಷ್ಟು ಎಲ್ಲ ಪೀಸ್ ಪೀಸಾಗಿ ಬಿತ್ತು ತೆಂಗಿನಕಾಯಿ ಎಲ್ಲ. ಈ ಥರ ಬಿದ್ದರೆ ಕಷ್ಟ ಆಗುತ್ತೆ, ತುಂಬ ತುರುಬಬೇಕಾಗುತ್ತೆ. ಇವಾಗ ನಾನು ಒಂದು ಏಳು ಬ್ಯಾಡಗಿ ಮೆಣಸು, ಒಂದು ಆರು ಗುಂಟೂರು ಮೆಣಸನ್ನು ಚೆನ್ನಾಗಿ ಹುರಿದು ಒಂದು ಸಣ್ಣ ಸ್ಪೂನ್ ಧನಿಯಾ ಬೀಜ ಹಾಕ್ತೀನಿ. ಆಮೇಲೆ ಮುಕ್ಕಾಲು ಸ್ಪೂನು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಸ್ವಲ್ಪ ಒಂದು ಎರಡು ಉದ್ದದ ಕಡ್ಡಿ ಕರಿಬೇವು ಹಾಕಿ ಇದನ್ನು ಏನು ಮಾಡೋದು, ಸಾಂಬಾರು ಪದಾರ್ಥಕ್ಕೆ ಇದು. ಇದನ್ನು ಸಿಮ್ಮಲ್ಲಿಟ್ಟು ಹುರಿಬೇಕು. ನಾವೆಲ್ಲ ಪುಡಿ ಮಾಡಿ ಇಡಲ್ಲ ಸಾಂಬಾರಿಗೆಲ್ಲ, ಆವಾಗವಾಗ ಬೇಕಾದಷ್ಟು ಸಾಂಬಾರು ಮಾಡ್ತೀವಿ. ಕೊನೆಯಲ್ಲಿ ಸ್ಟವ್ ಮಾ ಆಫ್ ಮಾಡುವ ಹೊತ್ತಿಗೆ ಒಂದು ಚಿಟಿಕೆ ಜೀರಿಗೆ, ಒಂದು ದೊಡ್ಡ ಚಿಟಿಕೆ ಮೆಂತ್ಯ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಹುಣಸೆಹಣ್ಣೆಲ್ಲ ಇದಕ್ಕೆ ರುಬ್ಬುವಾಗ ಹಾಕುವಾಗಿಲ್ಲ, ತರಕಾರಿ ಬೇಯುವಾಗಲೇ ಹಾಕೋದು. ನೋಡಿ ಇದನ್ನೆಲ್ಲ ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಆ ಬಿಸಿಯಲ್ಲೇ ಮೆಂತ್ಯ ಮತ್ತು ಜೀರಿಗೆ ಬಿಸಿಯಾಗಬೇಕು, ಇಲ್ಲಾಂದರೆ ಸೀದು ಹೋದರೆ ಕಹಿ ಬಂದುಬಿಡುತ್ತೆ. ಮೆಣಸು ಸೀದು ಹೋದರೂ ಕೂಡ ನೋಡಿ ಒಂದು ಸೀದು ಹೋಗಿದೆ, ತೆಗಿಬೇಕು ಅದನ್ನು. ಇವಾಗ ನೋಡಿ ಬೇಳೆ ಜೊತೆ ನಾವು ಬೇಳೆ ಬೆಂದಿದೆ, ಅದಕ್ಕೆ ಇವಾಗ ತರಕಾರಿ, ಹುಣಸೆ ನೀರು, ಒಂದು ಮುಕ್ಕಾಲು ಸ್ಪೂನ್ ಅರಿಶಿನ, ರುಚಿಗೆ ತಕ್ಕ ಉಪ್ಪು ಹಾಕಿ ಒಂದೇ ಒಂದು ವಿಸಿಲ್ ತೆಗಿಬೇಕು, ಅಷ್ಟೇ ಸಾಕಾಗುತ್ತೆ. ನೋಡಿ ಈಗ ಹುಣಸೆ ನೀರು ನಾವು ಮೊದಲೇ ಅದನ್ನು ಹುಣಸೆಹಣ್ಣು ಬಿಸಿನೀರಿಗೆ ಅಥವಾ ತಣ್ಣೀರಿಗೆ ಹಾಕಿಡಬೇಕು. ಚೆನ್ನಾಗಿ ಹುಣಸೆಹಣ್ಣು ತೊಳಿಬೇಕು. ಹುಣಸೆಹಣ್ಣು ಎಲ್ಲಿಂದ ಎಲ್ಲಿಂದ ರೆಡಿಯಾಗಿ ಬರುತ್ತಲ್ಲ, ಹಾಗಾಗಿ ತೊಳೆದ ಮೇಲೆ ನೀರಿಗೆ ಹಾಕಿ, ತಣ್ಣೀರು ಪರವಾಗಿಲ್ಲ, ಬಿಸಿನೀರಿಗೆ ಹಾಕಿದರೆ ಬೇಗ ಅದನ್ನು ಹಿಂಡ್ಬೋದು ನಾವು. ಈಗ ನೋಡಿ ಎಲ್ಲ ಹಾಕಿದ್ದೀನಿ ನಾನು. ಇನ್ನು ಸ್ವಲ್ಪ ರುಚಿಗೆ ತಕ್ಕ ಅದು ತರಕಾರಿಗೆ ಉಪ್ಪು ಬೇಕಲ್ವ, ಹಾಗೆ ತರಕಾರಿಗೆ ಉಪ್ಪು ಅರಿಶಿನ ಪುಡಿ ಹಾಕಿ ಒಂದು ವಿಸಿಲ್ ತಗೊಳ್ಬೇಕು. ಅಷ್ಟೊತ್ತಿಗೆ ನಾವು ನಮ್ಮ ಮಸಾಲೆಗಳನ್ನು ರುಬ್ಬಿ ಬರೋಣ. ಇದಕ್ಕೆ ಇಷ್ಟನ್ನು ನೀರು ಹಾಕಿ ರುಬ್ಬಬೇಕು. ಸಣ್ಣ ತರಿ ಇದ್ದರೂ ಪರವಾಗಿಲ್ಲ, ತುಂಬ ನುಣ್ಣಗೆ ಆದರೂ ಪರವಾಗಿಲ್ಲ, ಹೇಗಿದ್ದರೂ ಚೆನ್ನಾಗಿರುತ್ತೆ. ನಾವು ಮನೆಯಲ್ಲೇ ತಯಾ ಆಗಾಗ ತಯಾರು ಮಾಡೋದಲ್ಲ. ಆ ಕಡೆ ಇಡ್ಲಿ ಆಯಿತು ನೋಡಿ, ಆ ಕಡೆ ಸಾಂಬಾರು ಆಗುವಾಗ ಇಡ್ಲಿ ಸ್ವಲ್ಪ ಬಿಸಿಯೆಲ್ಲ ಆರಿರುತ್ತೆ, ಆವಾಗ ನಮಗೆ ಈಸಿಯಾಗಿ ತೆಗಿಬೋದು. ನೋಡಿ ನಮ್ಮ ಇಡ್ಲಿ ಹೇಗಿದೆ ನೋಡಿ, ತಟ್ಟೆ ಇಡ್ಲಿ, ಯಾವುದ್ರ ಬಾಳೆ ಎಲೆಯಲ್ಲಿ ಬೇರೆ ಬೇರೆ ಟೈಪ್ ಇಡ್ಲಿ ಮಾಡ್ತೀನಿ ನಾನು. ಹಿಟ್ಟು ಒಂದೇ, ಆದರೆ ತಿನ್ನಲಿಕ್ಕೆ ಒಂಥರ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಾಗಿರುತ್ತೆ.
ಹಾಗೆ ನೋಡಿ, ಇಡ್ಲಿ ರೆಡಿ ಆಯಿತು. ಈಗ ಇನ್ನು ಕುಕ್ಕರ್ ಮುಚ್ಚಳ ತೆಗಿಬೇಕು. ನಾನು ಸ್ವಲ್ಪ ಅರ್ಜೆಂಟಲ್ಲಿದ್ದೀನಿ, ಹಾಗಾಗಿ ಬೇಗ ತೆಗಿತೀನಿ. ನನಗೆ ಇವತ್ತು ನನ್ನ ಅಲಾರ್ಮ್ ಹೊಡೆದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ತಡ ಆಯಿತು ಎದ್ದೇಳುವಾಗ. ಆ ಕಡೆ ತಗೊಂಡೋಗ್ಲಿಕ್ಕೆ ಅನ್ನ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ. ಇನ್ನು ಮಸಾಲೆ ಸೇರಿಸಿ ನೋಡಿಕೊಂಡು ಉಪ್ಪು ಹಾಕ್ ಉಪ್ಪು ಹಾಕಬೇಕು. ಇಂಗು ನಾವು ಮೊದಲೇ ಹಾಕ್ಬೋದು, ಒಂದು ಚಿಟಿಕೆ ಇಂಗು ಅಷ್ಟೇ ಹಾಕೋದು, ಜಾಸ್ತಿ ಹಾಕಬಾರ್ದು. ಕೊನೆಯಲ್ಲಿ ಬೇಕಾದರೆ ಒಂದು ಒಗ್ಗರಣೆ ಹಾಕಿ, ಒಗ್ಗರಣೆ ಹಾಕೋ ಮೊದಲು ನಾವು ಕರಿಬೇವು ಸೊಪ್ಪನ್ನ ಇದಕ್ಕೆ ಹಾಕಬೇಕು. ಇದು ನೋಡಿ ಕುಕ್ಕರ್ ಫುಲ್ಲಾಗಿದೆ. ಇದಕ್ಕೆ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಈಗ ಹಾಕಿ ಕುದಿಸಬೇಕು, ಇಲ್ಲಾಂದರೆ ಸಾರೆಲ್ಲ ಕೆಳಗಡೆ ಬೀಳುತ್ತೆ. ಯಾವಾಗಲೂ ಸಾರು ಕೆಳಗಡೆ ಬಿದ್ದರೆ ನಮ್ಮ ಸಾರಿನ ರುಚಿಯೆಲ್ಲ ಹೋಗುತ್ತೆ. ಅದು ಮುಖ್ಯವಾಗಿ ನೋಡೋದು. ಸಾರು ಯಾವಾಗಲೂ ಕುದಿದು ಕೆಳಗಡೆ ಬೀಳಬಾರ್ದು, ಅದನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಬೇಕು. ಅದರ ಟೇಸ್ಟ್ ಹೋಯ್ತಂತ ಲೆಕ್ಕ. ಅದರಲ್ಲೂ ಮೀನು ಸಾರಂತೂ ಕೆಳಗಡೆ ಕುದಿಯುವಾಗ ಬೀಳಲೇಬಾರ್ದು, ಅದಕ್ಕೆ ಪಕ್ಕದಲ್ಲಿ ನಿಂತ್ಕೊಂಡು ಮಾಡಬೇಕು. ಇವಾಗ ನಾನು ಒಗ್ಗರಣೆ ಹಾಕುವಾಗ ಕರಿಬೇವು ಸೊಪ್ಪು ಹಾಕಲ್ಲ, ಇದು ಕುದೀತಾ ಇರುತ್ತಲ್ವ, ಆಗ ಕರಿಬೇವು ಹಾಕ್ತೀನಿ. ನೋಡಿ, ನುಗ್ಗೆಕಾಯಿ ಒಂದು ವಿಸಿಲಿಗೇನೆ ಬೆಂದೋಗಿದೆ. ಹಾಗಾಗಿ ನಾನು ಸಾಮಾನ್ಯವಾಗಿ ತರಕಾರಿನ ಹಾಗೆ ಬೇಯಿಸೋದು, ಹುಣಸೆ ನೀರು, ಅರಿಶಿನ, ಉಪ್ಪು ಹಾಕಿ. ಇವತ್ತು ನನಗೆ ತುಂಬ ಟೈ ತೀರಾ ಟೈಮ್ ಇಲ್ಲ, ಕ್ಲಾಕ್ ನೋಡಿಕೊಂಡೇ ಅಡುಗೆ ಮಾಡಿದೆ. ಯಾಕಂದರೆ ಅವ್ರು ಹೋಗೋಷ್ಟೊತ್ತಿಗೆ ಎಲ್ಲ ಬಿಸಿಯೆಲ್ಲ ಆರಿ ತಣಿದು ಎಲ್ಲ ರೆಡಿ ಆಗಬೇಕಲ್ವ. ಈಗ ನೋಡಿ ಕರಿಬೇವು ಸೊಪ್ಪಾಗಿದೆ. ಇನ್ನು ಚೆನ್ನಾಗಿ ಕುದಿಬೇಕು ಬೇಳೆ ಹಾಕಿದ್ದಕ್ಕೆ. ಅದು ಬೇರೆ ಬಿಸಿಲು ಕಾಲ, ಸಾರೆಲ್ಲ ಬೇಗ ಕೆಟ್ಟು ಹೋಗುವ ಸಾಧ್ಯತೆ ಇದೆ. ಚೆನ್ನಾಗಿ ಕುದಿದ ಮೇಲೆ ಬೇಕಂದರೆ ಒಗ್ಗರಣೆ ಹಾಕಿ. ಕೆಲವರು ಒಗ್ಗರಣೆ ಹಾಕಲ್ಲ ಸಾಂಬಾರಿಗೆ, ನಾನು ಹಾಕ್ತೀನಿ. ಒಣಮೆಣಸಿನಕಾಯಿ ಸಾಸಿವೆಯಲ್ಲಿ ಮಾತ್ರ ಒಗ್ಗರಣೆ ಹಾಕಿ ಸಾಕು. ಆಲ್ರೆಡಿ ನಾವು ಕರಿಬೇವು ಸೊಪ್ಪು ಇದಕ್ಕೆ ಹಾಕಿದ್ದೀವಲ್ವ. ಸೂಪರಾಗಿರುವ ಸಾಂಬಾರು, ಸೂಪರಾಗಿರುವ ಇಡ್ಲಿ ರೆಡಿಯಾಗುತ್ತೆ. ನಾವು ಈಗ ಮನೆಯಲ್ಲಿ ಪುಡಿ ಮಾಡಿ, ಕೆಲವರಿಗೆ ಪುಡಿ ಮಾಡಿ ಇಡೋದು ಅನಿವಾರ್ಯ, ಆದರೆ ಅದರ ಇದೆಲ್ಲ ಹೋಗುತ್ತೆ, ಒಂದು ರುಚಿ. ತುಂಬ ಸಮಯಕ್ಕೆಲ್ಲ ಮಾಡಿಟ್ಟರೆ ಅದರ ಒಂದು ಘಮ ಘಮ ಪರಿಮಳ. ಇದು ಆವಾಗವಾಗ ಮಾಡೋದ್ರಿಂದ ಒಳ್ಳೆಯ ಸ್ಮೆಲ್ ಹೊಡೆಯುತ್ತೆ ನಮಗೆ, ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅವು ಸ್ವಲ್ಪ ಸ್ವಲ್ಪ ಮಾಡೋದು ಎಷ್ಟಿದೆ, ಹಾಗಾಗಿ ನಾವೆಲ್ಲ ಎಲ್ಲದಕ್ಕೂ ಆವಾಗವಾಗನೇ ಹುರಿದು ಬಿಟ್ಟು ನಾವು ಮಸಾಲೆ ರೆಡಿ ಮಾಡೋದು. ಮೊದಲೇ ರೆಡಿ ಮಾಡಿ ಯಾವುದಕ್ಕೂ ಇಡಲ್ಲ. ಮೆಣಸಿನ ಪುಡಿ ಒಂದೊಂದು ಸಲ ಮೆಣಸಿನ ಪುಡಿ, ಧನಿಯಾ ಬೀಜ ಪುಡಿ ಮಾಡಿ ಇಡ್ತೀನಿ. ಅದು ಊರೇ ಊರಿಂದಲೇ ಪುಡಿ ಮಾಡ್ಕೊಂಡು ಬರ್ತೀವಿ ನಾವು. ನಮ್ಮ ಸಾಂಬಾರು ರೆಡಿ ಆಯಿತು ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ ಸಾಂಬಾರು. ನಾವು ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋದಿಲ್ಲ, ಹಾಗೆ ಮಾಡ್ತೀವಿ ನೋಡಿ. ನೀವು ಸಾಂಬಾರು ಮಸಾಲೆಗೆ ಏನೇನು ಹಾಕಿ ಸಾಂಬಾರು ಮಸಾಲೆ ಪುಡಿ ಮಾಡ್ತೀವೋ ಹಾಗೆ ನಾವು ಆವಾಗಾಗ ಫ್ರೆಶ್ಶಾಗಿ ಮಾಡೋದು ಅಷ್ಟೇ ವ್ಯತ್ಯಾಸ. ಫ್ರೆಶ್ಶಾಗಿ ಮಾಡಿದಾಗ ಒಂಥರ ಬೇರೆಯೇ ರುಚಿಯಾಗಿರುತ್ತಲ್ವ. ಸ್ವಲ್ಪ ಒಂದು ಹತ್ತು ನಿಮಿಷ ಬೇಗ ಎದ್ದೇಳಬೇಕಾಗುತ್ತೆ. ಇನ್ನೂ ತರಕಾರಿ ಹಾಗೇ ನಾವು ಕುದಿ ಏನು ಬೇಯಿಸಿದರೆ, ಕುಕ್ಕರ್ ಅಲ್ಲದೆ ಹಾಗೆ ಬೇಯಿಸಿದರೆ ಇನ್ನಷ್ಟು ನಮಗೆ ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಲಿಕ್ಕೆ ಕೂಡ ಸಿಗುತ್ತೆ. ಇದು ಎಲ್ಲ ತರಕಾರಿ ಸರಿಯಾಗಿ ಬೆಂದಿದೆ, ಆದರೆ ನುಗ್ಗೆಕಾಯಿ ಸ್ವಲ್ಪ ಒಡೆದೋಯ್ತು.
ಹಾಗೆ ಎಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಬನ್ನಿ. ದಯವಿಟ್ಟು ಯಾರೂ ನನ್ನ ಚಾನಲ್ ನೋಡ್ತಾ ಇಲ್ಲ, ಬಹಳ ಬೇಸರ ಆಗಿದೆ. ಹಾಗಾಗಿ ಇಂಟ್ರೆಸ್ಟ್ ಹೋಯಿತು ನನಗೆ ಒಂದು ಥರ. ಮತ್ತೆ ಬರ್ತೀನಿ, ಮತ್ತೆ ಹೋಗ್ತೀನಿ, ಹೀಗೆ ಮಾಡ್ತೀನಿ. ಎಲ್ಲರಿಗೂ tata, bye, see you, take care. ಇವಾಗ ಏನು ಇಡ್ಲಿ ಸಾಂಬಾರು ತಿನ್ ಚೆನ್ನಾಗಿ ತಿನ್ನಬೇಕು ಅಷ್ಟೇ ನನ್ನ ಕೆಲಸ. ಪಕ್ಕದಲ್ಲಿ ಬಿಲ್ಡಿಂಗ್ ಆಗಿದ್ದರಿಂದ ಸೊಳ್ಳೆ ಕಾಟ ಜಾಸ್ತಿ ಇದೆ. ಟಾಟಾ.